ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ನಾನು ಒಂದು ವಿಶೇಷವಾದಂತಹ ವಿಡಿಯೋನ ನಿಮ್ಮ ಮುಂದೆ ತೊಗೊಂಡು ಬಂದಿದ್ದೀನಿ. ಪದ್ಮಾವತಿ ಸ್ತೋತ್ರ ನಿಮಗೆ ಗೊತ್ತಿರುತ್ತೆ, ಕೇಳಿರ್ತೀರ ಅಂತ ಅಂದ್ಕೊಳ್ತೀನಿ. ಯಾರಿನ್ನೂ ಇದನ್ನು ಹೇಳೋದಕ್ಕೆ ಶುರು ಮಾಡಿಲ್ಲ, ದಯಮಾಡಿ ಶುರು ಮಾಡಿ. ನಿಮಗೆ ಯಶಸ್ಸು ಗ್ಯಾರಂಟಿ ತಂದುಕೊಡುತ್ತೆ. ನಿಮಗೆ ಯಶಸ್ಸು ಸಿಗಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಪದ್ಮಾವತಿ ಸ್ತೋತ್ರ ಹೇಳೋದಕ್ಕೆ ಪದ್ಮಾವತಿ ದೇವ್ರ ಫೋಟೋನೇ ಇರಬೇಕಾ ಮನೇಲಿ ಅಂತ ಕೇಳೋದಾದರೆ ಫಸ್ಟು ಅದೇ ಡೌಟ್ ಅಲ್ವಾ ಬರೋದು. ಖಂಡಿತವಾಗಿಯೂ ಬೇಡ. ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ಫೋಟೋ ಇದ್ದರೆ ಸಾಕು. ಪ್ರತಿಯೊಬ್ಬರು ಮನೇಲಂತೂ ಲಕ್ಷ್ಮಿ ಫೋಟೋ ಇದ್ದೇ ಇರುತ್ತೆ. ಅದರಲ್ಲಿ ಕೂತಿರುವಂತಹ ಲಕ್ಷ್ಮಿ ಫೋಟೋ ಇದ್ದರೆ ಇನ್ನೂ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ ಎಲ್ಲರೂ ಕೂಡ. ಈಗ ಕೂತಿರುವಂತಹ ಲಕ್ಷ್ಮಿ ಅಂದರೆ ದೇವ್ರ ಫೋಟೋ ತರುವಾಗ ಲಕ್ಷ್ಮಿ ಕೂತಿದ್ದಾರಾ ನಿಂತಿದ್ದಾರಾ ಅದನ್ನು ನೋಡಿ ಗಮನಿಸಿ ತರಬೇಕು ಅಂತ ಹೇಳ್ತಾರಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಲಕ್ಷ್ಮಿ ಫೋಟೋ ಮನೇಲಿದ್ದರೆ ಸಾಕು. ಹಾಗೆ ಪೂಜೆಯನ್ನು ಮಾಡಬೇಕಾದ್ರೆ ನೀವು ಬೇಕಾದರೆ ಪದ್ಮಾವತಿ ದೇವಿದು ನೀವು ಬೇಕಾದರೆ ವ್ರತ ಕೂಡ ಆಚರಣೆ ಮಾಡ್ಬೋದು. 11 ಶುಕ್ರವಾರ ಅಥವಾ 108 ದಿನ ಈ ರೀತಿಯಾಗಿ ನೀವು ವ್ರತ ಕೂಡ ಮಾಡಬಹುದು. ಅದನ್ನು ಯಾವ ರೀತಿಯಾಗಿ ಮಾಡೋದು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಇವತ್ತು ಯಾಕೆ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ ಅಂತಂದರೆ, ನನಗೆ ತುಂಬ ಜನ ಕೆಲಸದ ಬಗ್ಗೆ ಹೂವು ಪ್ರಸಾದ ಕೇಳಿ ಅಂತ ತುಂಬಾ ಕಮೆಂಟ್ಸ್ಗಳು ಬರ್ತಾ ಇದ್ದಾವೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ತುಂಬಾ ಈಸಿ, ಎರಡೇ ಲೈನ್ ಇರೋದು ಈ ಸ್ತೋತ್ರ, ಎರಡೇ ಲೈನ್ ಇರೋದು. ಹಾಗಾಗಿ ನೀವು ಪ್ರತಿದಿನ ನೀವು ಇದನ್ನು ಹೇಳ್ತಾ ಬಂದರೆ ತುಂಬಾ ಒಳ್ಳೆಯದಾಗುತ್ತೆ, ತುಂಬ ಯಶಸ್ಸು ಸಿಗುತ್ತೆ ನಿಮ್ಗೆ. ಇವಾಗ ಕೆಲಸ ಹುಡುಕಾಡ್ತಾ ಇದ್ದೀನಿ, ಹುಡುಕ್ತಾ ಇದ್ದೀನಿ, ನನಗಿನ್ನೂ ಇಷ್ಟು ದಿವಸದಿಂದ ಕೆಲಸ ಹುಡುಕಿದ್ರೂ ಕೆಲಸ ಸಿಗ್ತಾ ಇಲ್ಲ ಅಂತ ಕಮೆಂಟ್ ಹಾಕಿದ್ದೀರಾ. ಹಾಗೆ ನನಗೆ ಗೌರ್ಮೆಂಟ್ ಜಾಬ್ ಬೇಕು ಅಥವಾ ನನಗೆ ಒಳ್ಳೆ ಕೆಲಸ ಬೇಕು, ಹಾಗೆ ನಾನಿವಾಗ ಕೆಲಸ ಮಾಡ್ತಾ ಇರೋ ಜಾಗದಲ್ಲಿ ಬೇರೆಯವರಿಂದ ನನಗೆ ತೊಂದರೆ ಆಗ್ತಾ ಇದೆ, ಹಾಗೆ ನನಗೆ ಪ್ರಮೋಷನ್ ಸಿಗ್ತಾ ಇಲ್ಲ, ಒಳ್ಳೆ ಕೆಲಸ ಸಿಗ್ತಾ ಇಲ್ಲ, ಒಳ್ಳೆ ಸಂಬಳ ಸಿಗ್ತಾ ಇಲ್ಲ, ಒಳ್ಳೆ ಕಡೆ ಕೆಲಸ ಸಿಗ್ತಾ ಇಲ್ಲ, ನನಗೆ ಇದು ಸರಿಯಾದ ಕೆಲಸ ಅಲ್ಲ, ಒಳ್ಳೆ ಕೆಲಸ ಸಿಗಬೇಕು ಅಂದರೆ ಏನು ಮಾಡಬೇಕು, ಈ ರೀತಿಯಾಗಿ ತುಂಬಾ ಕಮೆಂಟ್ಸ್ಗಳು ಬರ್ತಾ ಇದ್ದಾವೆ. ಹಾಗೆ ನನಗೆ ನನ್ನ ವ್ಯಾಪಾರದಲ್ಲಿ ಲಾಭ ಸಿಗ್ತಾ ಇಲ್ಲ, ನಾನು ಎಷ್ಟೇ ಕಷ್ಟಪಟ್ಟು ಶ್ರದ್ಧೆಯಿಂದ ಮಾಡಿದ್ರೂ ಕೂಡ ನನಗೆ ವ್ಯಾಪಾರದಲ್ಲಿ ಲಾಭ ಅನ್ನೋದೇ ಸಿಗ್ತಾ ಇಲ್ಲ, ಲಾಸ್ ಆಗ್ತಾ ಇದೆ, ಈ ಥರ ತುಂಬ ಕಮೆಂಟ್ಸ್ಗಳನ್ನು ಮಾಡ್ತಾ ಇದ್ದೀರಾ. ಅದಕ್ಕೋಸ್ಕರ ನಾನಿವತ್ತು ಈಸಿಯಾಗಿ ಸುಲಭವಾಗಿ ನೀವು ಈ ಪೂಜೆಯನ್ನು ಮಾಡಬಹುದು. ಪ್ರತಿದಿನ ಪೂಜೆ ಮಾಡ್ತೀರಲ್ವ, ಇದನ್ನು ನೀವು 108 ದಿನ 108 ಸಲ ಹೇಳ್ಬೇಕಾಗತ್ತೆ. ಪ್ರತಿದಿನ 108 ಸಲ ಹೇಳ್ಬೇಕು. ತುಂಬ ಕಷ್ಟ ಅಂತ ಏನಿಲ್ಲ. ನೆನ್ಪಿಟ್ಕೊಳ್ಳೋದು ಹೇಗೆ ಅಂತ ನೀವು ಕೇಳೋದಾದರೆ, ಒಂದು ಹಾಳೆ ಅಥವಾ ಒಂದು ಬುಕ್ಸಿಗೆ 108ನ ಒಂದು ನಂಬರ್ಸನ್ನು ಬರ್ಕೊಂಡು, 1 2 3 4 ನಂಬರ್ಸ್ ಬರ್ಕೊಂಡು ಒಂದು ಸಲ ಹೇಳ್ದಾಗ ಅದಕ್ಕೊಂದು ಟಿಕ್ ಮಾಡ್ಕೊಂಡ್ರೂ ಆಗುತ್ತೆ. ಇಲ್ಲ ಕೌಂಟ್ ಮಾಡ್ತಾ ಕೂತ್ಕೊಂಡ್ರೆ ಅದರಲ್ಲಿ ಭಕ್ತಿಗಿಂತ ಅಯ್ಯೋ ಮಿಸ್ ಆಗಿಬಿಟ್ರೆ ಅನ್ನೋದು ಭಯ ಕೂಡ ಜಾಸ್ತಿ ಆಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ನೀವು ಈ ರೀತಿ ಬೇಕಾದರೆ ಈಸಿ ಮೆಥಡ್ ಕೂಡ ನೀವು ಬಳಸಬಹುದು. ನಾನು ಇದೇ ರೀತಿಯಾಗಿ ಮಾಡೋದು. ನಾವು ಕೌಂಟಿಂಗೇ ಮಾಡ್ತಾ ಕೂತ್ಕೊಂಡ್ರೆ ಅಲ್ಲಿ ಭಕ್ತಿ ಹೊರಟೋಗ್ಬಿಡುತ್ತೆ. ಹಾಗಾಗಿ ಈ ರೀತಿಯಾಗಿ ಮಾಡ್ತೀನಿ, ನಿಮಗೂ ಕೂಡ ಈಸಿ ಆಗಲಿ ಅಂತ ಹೇಳ್ತಾ ಇದ್ದೀನಿ.
ಪ್ರತಿದಿನ ಪೂಜೆ ಎಲ್ಲ ಮಾಡಿ ಆದಮೇಲೆ ಹೇಳ್ತೀನಿ ಅಂತಂದರೆ ಪರವಾಗಿಲ್ಲ. ಆದರೆ ನೀವು 108 ದಿನ 108 ಸಲ ಹೇಳಲೇಬೇಕು. 108 ದಿನ ಆದಮೇಲೂ ಕೂಡ ನನಗೆ ಇದರಿಂದ ತುಂಬಾ ಒಳ್ಳೆಯದಾಗಿದೆ, ನಾನು ಇದನ್ನು ಮುಂದುವರ್ಸ್ಕೊಂಡು ಹೋಗ್ತೀನಿ ಅಂತಂದರೆ ಅದು ನಿಮ್ಮಿಷ್ಟ, ನೀವು ಮುಂದುವರ್ಸ್ಕೊಂಡು ಹೋಗಬಹುದು. ನೀವು ಇದನ್ನು ವ್ರತವನ್ನು ಆಚರಣೆ ಮಾಡೋದಕ್ಕಿಂತ ಮುಂಚೆ ತಲೆ ಸ್ನಾನ ಮಾಡಿ, ಮನೆಯೆಲ್ಲ ಕ್ಲೀನ್ ಮಾಡಿ. ಇದು ಎಲ್ಲರಿಗೂ ಗೊತ್ತಿರೋ ಹಾಗೆ ನಾವು ಯಾವುದೇ ವ್ರತ ಮಾಡ್ತೀವಿ, ಯಾವುದೇ ಸಂಕಲ್ಪ ಸೇವೆ ಮಾಡ್ತೀವಿ ಅಂತ ಅಂದಾಗ ಫಸ್ಟು ತಲೆಗೆ ಸ್ನಾನ ಮಾಡಿಯೇ ನಂತರ ಶುರು ಮಾಡಬೇಕಾಗತ್ತೆ. ಅದು ಎಲ್ಲರಿಗೂ ಗೊತ್ತಿರೋದೆ. ಆದರೆ ಯಾವುದೂ ಕೂಡ ಮಿಸ್ ಆಗಬಾರ್ದು ಅಂತ ಮತ್ತೆ ಹೇಳ್ತಾ ಇದ್ದೀನಿ. ಹಾಗೆ ನಂಗೆ ತುಂಬ ಜನ ಕೇಳೋದೇನು ಅಂತಂದರೆ, ನನಗೆ ಬೆಳಗ್ಗೆ ಟೈಮ್ ಇರೋದಿಲ್ಲ, ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬೇಕು, ಹಸ್ಬೆಂಡ್ಗೆ ಬೇಗ ತಿಂಡಿ ಮಾಡಿಕೊಡ್ಬೇಕು, ತುಂಬಾ ಬ್ಯುಸಿ ಇರ್ತೀನಿ, ನಾನು ಸಂಜೆ ಮಾಡ್ಬೋದಾ ಅಂತ ತುಂಬ ಜನ ಕೇಳ್ತಾ ಇರ್ತಾರೆ. ಹೌದು, ನೀವು ಬೆಳಗ್ಗೆ ಆದರೆ ಬೆಳಗ್ಗೆ ಮಾಡ್ಬೋದು, ಅಥವಾ ಸಂಜೆ 4:30 ಮೇಲೆ 6 ಗಂಟೆ ಒಳಗೆ ನೀವು ಪೂಜೆಯನ್ನು ಇದನ್ನು ಮಾಡಿ ಹೇಳ್ಬಹುದು. ನಿಮಗೆ ಹೇಗೆ ಅನುಕೂಲ ಹಾಗೆ ಮಾಡಿ. ತುಂಬಾ ಸುಲಭ, ಇದರಲ್ಲಿ ಕಷ್ಟ ನನ್ನ ಕೈಲಿ ಆಗೋದಿಲ್ಲ ಆ ಥರ ಏನೂ ಇಲ್ಲ. ಲಕ್ಷ್ಮೀ ಫೋಟೋ ಒಂದಿದ್ದು ನೀವು ಪೂಜೆಯನ್ನು ಮಾಡಿ ನಂತರ ನೀವು ಪೂಜೆಯನ್ನು ಮಾಡಿ ಸ್ತೋತ್ರವನ್ನು ಹೇಳ್ಬಹುದು. ಫಸ್ಟು ಗಣಪತಿಗೆ ಪೂಜೆ ಮಾಡಿ. ಪ್ರತಿದಿನವೂ ಸಂಕಲ್ಪ ಮಾಡಬೇಕಂತೇನಿಲ್ಲ. ನೀವು ಫಸ್ಟ್ನೇ ದಿನ ಪೂಜೆಯನ್ನು ಮಾಡ್ತಿರಲ್ಲ, ಅವತ್ತು ಗಣಪತಿಗೆ ಪೂಜೆಯನ್ನು ಮಾಡಿ ನಂತರ ಮನೆ ದೇವರ ಅಪ್ಪಣೆ ತೊಗೊಳ್ಬೇಕು. ಮನೆ ದೇವರಿಗೆ ಪೂಜೆ ಮಾಡಿ ನನಗೆ ಈ ವ್ರತದಿಂದ ಸಂಪೂರ್ಣವಾಗಿ ಫಲ ಬೇಕು, ಸಂಪೂರ್ಣ ಫಲ ಬೇಕು ಅಂತ ನೀವು ಮನೆ ದೇವರ ಹತ್ರ ಒಪ್ಪಿಗೆಯನ್ನು ತೊಗೊಂಡು ಪೂಜೆಯನ್ನು ಮಾಡಿ ನಂತರ ನೀವು ಲಕ್ಷ್ಮೀ ಫೋಟೋಕ್ಕೆ ಪೂಜೆ ಮಾಡಿ. ಪದ್ಮಾವತಿ ಫೋಟೋ ಇತ್ತು ಅಂತಂದರೆ ಅದಕ್ಕೆ ಮಾಡಿ, ಇಲ್ಲ ನಮ್ಮ ಮನೇಲಿ ಪದ್ಮಾವತಿ ಫೋಟೋ ಇಲ್ಲ ಅಂತಂದರೆ ಲಕ್ಷ್ಮೀ ಫೋಟೋಗೆ ಪೂಜೆಯನ್ನು ಮಾಡಬಹುದು. ತುಂಬ ಈಸಿ ಅಲ್ವಾ? ತಲೆ ಸ್ನಾನ ಮಾಡಿಯೇ ನೀವು ಸಂಕಲ್ಪ ಮಾಡಬೇಕಾಗತ್ತೆ. ಸಂಕಲ್ಪ ಮಾಡಬೇಕಾದ್ರೆ ನೀವು 108 ದಿನ 108 ಸಲ ಹೇಳ್ತೀನಿ ಅಂತ ಸಂಕಲ್ಪ ಮಾಡಬೇಕಾಗತ್ತೆ. ತುಂಬ ಈಸಿ ಅಲ್ವಾ? ಅಯ್ಯೋ, ಇಷ್ಟು ಈಸಿ ಆದಮೇಲೆ ನನಗಿದರಿಂದ ಪರಿಹಾರ ಸಿಗುತ್ತಾ ಅಂತೆಲ್ಲ ಯೋಚನೆ ಮಾಡೋಕ್ಕೆ ಹೋಗ್ಬೇಡಿ. ನಮಗೆ ಯಾವುದೇ ಶ್ರದ್ಧೆ ಭಕ್ತಿಯಿಂದ ನಾವು ಪೂಜೆ ಮಾಡ್ತೀವಿ, ನಮಗೆ ಅದರಿಂದ ಫಲ ಸಿಗಬೇಕು ಅಂತಂದರೆ ಫಸ್ಟು ನಮಗೆ ಭಕ್ತಿ ಇರಬೇಕು, ನಂಬಿಕೆ ಇರಬೇಕು. ನಾವು ಮಾಡೋ ಕೆಲಸದ ಬಗ್ಗೆ ನಮಗೆ ನಂಬಿಕೆ ಇದ್ದರೆ ಖಂಡಿತವಾಗಿಯೂ ಕೂಡ ಫಲ ಸಿಗತ್ತೆ. ಇದು ತುಂಬಾ ಪವರ್ಫುಲ್ ಅಂತಲೇ ಹೇಳ್ಬಹುದು. ಪ್ರಮೋಷನ್ ಆಗಲಿ, ವ್ಯಾಪಾರ ಆಗಲಿ, ಉದ್ಯೋಗ ಆಗಲಿ, ಯಶಸ್ಸು ಸಿಕ್ಕೇ ಸಿಗತ್ತೆ. ಪ್ರತಿದಿನ ಹೇಳ್ಬೇಕು, 108 ದಿನ 108 ಸಲ ಹೇಳಲೇಬೇಕು. ಒಂದು ದಿನವೂ ಕೂಡ ಮಿಸ್ ಮಾಡೋ ಹಾಗಿಲ್ಲ. ಹಾಗೆ ಲೇಡೀಸ್ ಅಂದಮೇಲೆ ಪ್ರಾಬ್ಲಮ್ ಬರುತ್ತೆ, ಮತ್ತೆ ಕಮೆಂಟಲ್ಲಿ ಕೇಳ್ತೀರಾ ಏನು ಮಾಡೋದು ಅಂತ. ಆವಾಗಿನ 5 ದಿನ ಬಿಟ್ಟು ನೀವು ಮತ್ತೆ 5 ದಿನ ಕೌಂಟ್ ಮಾಡೋ ಹಾಗಿಲ್ಲ, ಅದನ್ನು ಲೆಸ್ ಮಾಡಿ ಮತ್ತೆ ನೀವು ಎಷ್ಟು ದಿನ ಬಿಟ್ಟಿರ್ತೀರ ಅಲ್ಲಿಂದ ಮುಂದುವರ್ಸ್ಕೊಂಡು ಹೋಗಬೇಕಾಗುತ್ತೆ. ಇದನ್ನು ಗಂಡಸರು ಬೇಕಾದ್ರೂ ಮಾಡ್ಬೋದು, ಹೆಂಗಸರು ಬೇಕಾದ್ರೂ ಮಾಡ್ಬೋದು. ಇದಕ್ಕೆ ಯಾವುದೇ ರೀತಿಯಾಗಿ ನಿಯಮಗಳಿಲ್ಲ. ಅದೇ ನೀವು ಯಾವುದೇ ಸೂತಕದಲ್ಲಿ ಹೇಳೋದು ಬೇಡ. ನೋಡಿ, ಇವಾಗ ಹೇಳ್ತೀನಿ, ಎರಡೇ ಲೈನ್ ಇರೋದು, ತುಂಬಾ ಈಸಿ ಈ ಸ್ತೋತ್ರ. ಓಂ ನಮಃ ಭಗವತಿ ಪದ್ಮಾವತಿ ಸರ್ವಜನ ಮೋಹಿನಿ ಸರ್ವಕಾರ್ಯ ವರದಾಯಿನಿ ಮಮ ವಿಕಟ ಸಂಕಟಹಾರಿಣಿ ಮಮ ಮನೋರಥ ಪೂರಿಣಿ ಮಮ ಶೋಕ ವಿನಾಶಿನಿ ಓಂ ಪದ್ಮಾವತಿಯೇ ನಮಃ. ನೋಡಿದ್ರಲ್ಲ, ಎಷ್ಟು ಈಸಿ, ಎಷ್ಟು ಸುಲಭವಾಗಿ ಹೇಳ್ಬಹುದು.
ತುಂಬ ಕಷ್ಟ ಅಂತೇನಿಲ್ಲ, ಎರಡೇ ಲೈನ್ ಇರೋದು. ಪ್ರತಿದಿನ 108 ಸಲ ಹೇಳ್ತಾ ಬನ್ನಿ, ನಿಮಗೆ ಯಶಸ್ಸು ಅನ್ನೋದು ಖಂಡಿತವಾಗಿಯೂ ಕೂಡ ಸಿಗುತ್ತೆ. ಫಸ್ಟು ನಂಬಿಕೆ ಇಡಿ, ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಿ, ಖಂಡಿತವಾಗಿಯೂ ಕೂಡ ನಿಮಗೆ ಒಳ್ಳೆಯದಾಗತ್ತೆ. ಈ ಸ್ತೋತ್ರ ನಿಮಗೆ ತುಂಬಾ ಈಸಿಯಾಗಿ ಅನ್ನಿಸ್ಬಹುದು, ಇದರಿಂದ ಒಳ್ಳೆಯದಾಗುತ್ತಾ ಅಂತಲೂ ಕೂಡ ಅನಿಸ್ಬೋದು. ತುಂಬಾ ಪವರ್ಫುಲ್ ಅಂತಲೇ ಹೇಳ್ಬೋದು. ಒಂದೊಂದು ಸ್ತೋತ್ರಕ್ಕೂ ಕೂಡ ತುಂಬಾ ವಿಶೇಷವಾದಂತಹ ಶಕ್ತಿ ಇರುತ್ತೆ, ಅದು ನಮಗೆ ಗೊತ್ತಿರೋದಿಲ್ಲ ಅಷ್ಟೇ. ಮಾಡಿ ನೋಡಿ ನೀವು, ಖಂಡಿತವಾಗಿಯೂ ನಿಮಗೆ ಫಲ ಇದರಿಂದ ಸಿಕ್ಕೇ ಸಿಗತ್ತೆ. ನೀವು ಸಂಕಲ್ಪ ಮಾಡಿ ಪೂಜೆ ಮಾಡೋದನ್ನು ಮರಿಬೇಡಿ. ಫಸ್ಟ್ನೇ ಪೂಜೆ ಗಣಪತಿಗೆ ಮಾಡಬೇಕು, ನಂತರ ಮನೆ ದೇವರ ಅಪ್ಪಣೆಯನ್ನು ಕೇಳಿಕೊಂಡು ನೀವು ಇದನ್ನು ಮುಂದುವರಿಸ್ಬೇಕಾಗತ್ತೆ. ಆ ಲಕ್ಷ್ಮಿ ಫೋಟೋಕ್ಕೆ ನೀವು ಅರಿಶಿನ, ಕುಂಕುಮ, ಗಂಧ ಇಟ್ಟು ಹೂವನ್ನು ಇಟ್ಟು ಪೂಜೆಯನ್ನು ಮಾಡಬೇಕಾಗತ್ತೆ. ನಂತರ ನೀವು ಇದನ್ನು ಈ ಮಂತ್ರ ಇವಾಗ ನಾನು ಹೇಳಿದ್ನಲ್ಲ ಸ್ತೋತ್ರ, ಅದನ್ನು ಹೇಳಿ ನೀವು ಪೂಜೆಯನ್ನು ಮಾಡಿದರೆ ನಿಮಗೆ ಸಂಪೂರ್ಣವಾದಂತಹ ಫಲ ಸಿಗುತ್ತೆ. ಈ ಸ್ತೋತ್ರವನ್ನು ತಪ್ಪಿಲ್ಲದೆ ಹಾಗೆ ಹೇಳಬೇಕಾಗುತ್ತೆ. ಇನ್ನೊಂದು ಸಲ ಹೇಳ್ತೀನಿ, ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಓಂ ನಮಃ ಭಗವತಿ ಪದ್ಮಾವತಿ ಸರ್ವಜನ ಮೋಹಿನಿ ಸರ್ವಕಾರ್ಯ ವರದಾಹಿನಿ ಮಮ ವಿಕಟ ಸಂಕಟಹಾರಿಣಿ ಮಮ ಮನೋರಥ ಪೂರಿಣಿ ಮಮ ಶೋಕವಿನಾಶಿನಿ ಓಂ ಪದ್ಮಾವತಿಯೇ ನಮಃ. ನೀವು ಆ ಕೆಲಸ ಆಗಬೇಕು ಅಂತ ಎಷ್ಟು ಅದಕ್ಕೆ ಶ್ರಮ ವಹಿಸ್ತಾ ಇದ್ದೀರಾ, ಅದಕ್ಕೆ ನೀವು ಸಂಪೂರ್ಣವಾಗಿ ನಿಮ್ಮ ಎಫರ್ಟನ್ನು ಹಾಕಿದ್ದೀರಾ ಅಂತ ಅಂದಮೇಲೆ ಖಂಡಿತವಾಗಿಯೂ ಕೂಡ ಅದು ನೆರವೇರೇ ನೆರವೇರುತ್ತೆ. 108 ದಿನದ ಒಳಗಾಗಿಯೇ ಕೂಡ ನೀವು ಏನು ಸಂಕಲ್ಪ ಮಾಡಿರ್ತೀರ ಅದು ಖಂಡಿತವಾಗಿ ನೆರವೇರುತ್ತೆ. ನೀವೇನು ಅಂದ್ಕೊಂಡಿರ್ತೀರ ಅದು ಆಗುತ್ತೆ. ನೀವೇನು ಅಂದ್ಕೊಂಡಿರ್ತೀರ ಅದು ಆದಮೇಲೆ ನನಗೆ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಎಷ್ಟು ದಿನಕ್ಕೆ ಆಯಿತು ಅಂತ. ಇವತ್ತಿನ ಈ ಪುಟಾಣಿ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ. Thank you.